Koo Koo T V.
Raju ಮತ್ತೆ ಸಮೀರ್ ಇಬ್ರು ಪ್ರಾಣ ಸ್ನೇಹಿತರು. ಇಬ್ರು ಒಂದೇ ಹಳ್ಳಿಯಲ್ಲಿ ಆಡಿ ಬೆಳೆದವರು. ಹರಿಪುರ್ ಇದು ಒಂದು ಸಂಬಂಧದ ಗೂಡಾಗಿತ್ತು. ಇಬ್ರು ಮರದ ಮೇಲ್ ಆಡ್ತಾ ನೀರಲ್ ಈಜುತ್ತಾ ಒಟ್ಟಿಗೆ ಬೆಳೆದವರು ಮತ್ತು ಒಂದೇ ಸ್ಕೂಲಲ್ಲಿ ಓದ್ತಾ ಇದ್ರು. ಆದ್ರೆ ಸಮಯ ಕಳೆದಂತೆ ಸಮೀರ್ ಅಪ್ಪಂಗೆ ಪಟ್ಟಣದಲ್ಲಿ ಕೆಲ್ಸ ಸಿಕ್ತು. ಆಗ ಸಮೀರ್ ಹಳ್ಳಿ ಬಿಟ್ಟು ಫ್ಯಾಮಿಲಿ ಜೊತೆ ಸಿಟಿಗೆ ಶಿಫ್ಟ್ ಆಗ್ಬೇಕಾಯ್ತು.
ನನಗೆ ನಂಬಕ್ಕೆ ಆಗ್ತಿಲ್ಲ, ನನ್ನ ಬಿಟ್ಟು ನೀನು ಸಿಟಿಗೆ ಹೋಗ್ತಾ ಇದೀಯ ಅಂತ ಗೆಳೆಯ. ಯಾರು ಹೇಳಿದ್ದು ನಾನು ಬಿಟ್ಟು ಹೋಗ್ತೀನಿ ಅಂತ? ನಾನು ಕೇವಲ ಓದಕ್ಕೋಸ್ಕರ ಕೆಲವು ದಿನಗಳ ಕಾಲ ನಿನ್ನ ಬಿಟ್ಟು ಮತ್ತೆ ಈ ಊರ್ನ ಬಿಟ್ಟು ದೂರ ಹೋಗ್ತಾ ಇದ್ದೇನೆ ಅಷ್ಟೇ. ಆದ್ರೆ ನೆನಪಿರ್ಲಿ ಗೆಳೆಯ, ನಾನು ಓದ್ ಮುಗಿಸ್ಕೊಂಡು ಆದಷ್ಟು ಬೇಗ ವಾಪಸ್ ಬರ್ತೀನಿ. ನನಗೆ ಕಾಲ್ ಮಾಡ್ತಾ ಇರು, ಸರಿನಾ? ಹಾ, ಟೆನ್ಷನ್ ಮಾಡ್ಕೋಬೇಡ, ನಾನು ನಿನ್ನ ಹತ್ರ ಎಲ್ಲಾ ವಿಷಯನೂ ಶೇರ್ ಮಾಡ್ಕೋತಾ ಇರ್ತೀನಿ.
ಸಮೀರ್ ಮಾತ್ ಕೇಳಿದ ನಂತರ ರಾಜು ಮುಖದಲ್ಲಿ ನಗು ಕಾಣಿಸ್ಕೊಳ್ತು. ಅವನು ಸಂತೋಷದಿಂದನೇ ತನ್ನ ಸ್ನೇಹಿತನನ್ನ ಕಳಿಸ್ಕೊಟ್ಟ. ನೋಡ್ತಾ ನೋಡ್ತಿದ್ದ ಹಾಗೆ ಎಲ್ಲ ಬದಲಾಯ್ತು. ಸಮೀರ್ ಸಿಟಿಗೆ ಹೋದ್ಮೇಲೆ ರಾಜು ಮತ್ತೆ ಸಮೀರ್ ದೂರ ದೂರ ಆದ್ರು. ರಾಜು ತನ್ನ ಹಳ್ಳಿಯಲ್ಲಿ ಅಪ್ಪ ಅಮ್ಮನಿಗೆ ಸಹಾಯ ಮಾಡ್ತಾ ಇದ್ದ. ಆ ಕಡೆ ಸಮೀರ್ ತನ್ನ ಹೊಸ ಸ್ನೇಹಿತರೊಂದಿಗೆ ಆಟ ಆಡೋದಿಕ್ ಶುರು ಮಾಡ್ದ. ಹೋಗ್ತಾ ಹೋಗ್ತಾ ಸಿಟಿ ಅವನಿಗೆ ಅಡ್ಜಸ್ಟ್ ಆಯ್ತು. ಅಲ್ಲಿಯ ಬಿಲ್ಡಿಂಗ್ಗಳು, ಮಾಲ್, ವೆಹಿಕಲ್ಗಳು, ದೊಡ್ಡ ದೊಡ್ಡ ಥಿಯೇಟರ್ಗಳು ಇದನ್ನೆಲ್ಲ ನೋಡಿ ಸಮೀರ್ ಮೋಹಿತಗೊಂಡಿದ್ದ. ಮತ್ತವನಿಗೆ ರಾಜು ನೆನಪು ಕೂಡ ಇರ್ಲಿಲ್ಲ. ಅವನು ಎಲ್ಲ ಮರ್ತಿದ್ದ. ಅದ್ರಿಂದ ರಾಜು ತುಂಬಾ ಬೇಜಾರುಗೊಂಡಿದ್ದ.
ಏನಾಯ್ತು, ನೀನ್ ಯಾಕೆ ಇಷ್ಟೊಂದು ಸೈಲೆಂಟ್ ಆಗಿದ್ಯಾ? ಏನು ಇಲ್ಲಪ್ಪ, ಅದ್ ನಾನು ಸಮೀರ್ ಕಾಲ್ಗೆ ವೆಯ್ಟ್ ಮಾಡ್ತಾ ಇದ್ದೆ, ಆದರೆ ತುಂಬಾ ತಡವಾಗೋಯ್ತು. ಅವನ್ ಕಾಲೇ ಬಂದಿಲ್ಲ. ನಾನೇ ಕಾಲ್ ಕೂಡ ಮಾಡಿದೆ, ಆದರೆ ಅವನ್ ಕಾಲ್ನ ರಿಸೀವ್ ಮಾಡಿಲ್ಲ. ಬಹುಶಃ ಅವನು ಯಾವುದೋ ಕೆಲ್ಸದಲ್ಲಿ ಬ್ಯುಸಿ ಆಗಿರ್ಬೇಕು. ಹ್ಮ್
ರಾಜುವಿನ ಬೇಸರ ಅವನ ಮುಖದಲ್ಲಿ ಕಾಣಿಸ್ಕೊಳ್ತಾ ಇತ್ತು. ಆದ್ರೆ ಅವನು ಏನು ಮಾಡೋದಿಕ್ಕೂ ಸಾಧ್ಯ ಇರ್ಲಿಲ್ಲ. ಕೊನೆಗೂ ನಾಲ್ಕು ದಿನಗಳ ನಂತರ ಸಮೀರ್ ಕಾಲ್ ಮಾಡ್ದ. ಅದನ್ ನೋಡಿ ರಾಜು ತುಂಬಾ ಖುಷಿ ಪಟ್ಟ.
ಹಲೋ, ಹೇ ಸಮೀರ್, ನೀನ್ ಎಲ್ಲಿದ್ಯೋ? ನಿಂಗೆ ಎಷ್ಟು ಸಲ ಕಾಲ್ ಮಾಡಿದೆ, ಮೆಸೇಜ್ ಕೂಡ ಮಾಡಿದೆ, ಆದರೆ ನೀನು ಆನ್ಸರೇ ಮಾಡ್ತಾ ಇರ್ಲಿಲ್ಲ ಯಾವುದಕ್ಕೂ. ಹಾ ಕಣೋ, ಸಾರಿ. ಅದೇನಂದ್ರೆ ನಾನು ನನ್ನ ಫ್ರೆಂಡ್ಸು ಇಲ್ಲಿನ ದೊಡ್ಡ ವಾಟರ್ ಪಾರ್ಕ್ಗೆ ಹೋಗಿದ್ವಿ ಹಾಲಿಡೇ ಸ್ಪೆಂಡ್ ಮಾಡಕ್ಕೆ. ಏನು ವಾಟರ್ ಪಾರ್ಕಾ? ಆದ್ರೆ ಸಮೀರ್, ನಾನ್ ಕೇಳ್ಪಟ್ಟ ಹಾಗೆ ಅಲ್ಲಿಗೆ ಹೋಗೋದಕ್ಕೆ ತುಂಬಾ ದುಡ್ಡು ಬೇಕಂತೆ. ಮತ್ ನೀನ್ ಅಲ್ಲಿಗೆ ಹೇಗೆ ಹೋದೆ? ನೀನ್ ಸರಿಯಾಗಿ ಹೇಳ್ದೆ ಕಣೋ. ಅದೇನಂದ್ರೆ ನಾವು ಅಪ್ಪ ಅಮ್ಮ ಎಲ್ಲರ ದುಡ್ಡನ್ನು ಕಟ್ಟಿದ್ರು. ಏನು ಎಲ್ಲಾರ್ದು ಕಟ್ಟಿದ್ರಾ? ಹಾ, ನಮ್ಮೆಲ್ಲಾರ್ದು. ಮತ್ ಕೇಳು, ನೀನ್ ಇಲ್ಲಿರ್ಬೇಕಾಗಿತ್ತು ರಾಜು. ಈ ಸಿಟಿ ಒಂಥರ ಮ್ಯಾಜಿಕ್ ಇದ್ದಾಗೆ. ನಿನಗಿಲ್ಲಿ ಎಲ್ಲ ಕೂಡ ಸಿಗುತ್ತೆ, ನಿನಗೇನ್ ಬೇಕೋ ಅದು ಎಲ್ಲ ಕೂಡ.
ನೀನ್ ಇಲ್ಲಿದ್ದಿದ್ರೆ ನಮ್ ಜೊತೆ ವಾಟರ್ ಪಾರ್ಕ್ ಕೂಡ ಬರ್ಬೋದಾಗಿತ್ತು. ನಮ್ಮ ಅಪ್ಪ ಅಮ್ಮ ನಿನ್ ದುಡ್ಡು ಕೂಡ ಕೊಡ್ತಾ ಇದ್ರು, ಗೊತ್ತಾ ನಿನಗೆ?
ಸಮೀರ್ ಮತ್ತೆ ರಾಜುವಿನ ಮಾತು ಮುಗ್ದಿತ್ತು. ಆಗ ರಾಜುಗನ್ಸಿದ್ದು, ಸಮೀರ್ ಅಪ್ಪ ಅಮ್ಮನ್ ತರ ನಮ್ಮ ಅಪ್ಪ ಅಮ್ಮ ಕೂಡ ವಿದ್ಯಾವಂತರಾಗಿದ್ರೆ ಮತ್ತೆ ಹಣವಂತರಾಗಿದ್ದಿದ್ರೆ ನಾನು ಕೂಡ ಸಿಟಿಯ ವಾಟರ್ ಪಾರ್ಕಲ್ಲಿ ಮಜಾ ಮಾಡ್ಬೋದಿತ್ತು, ತುಂಬಾ ಖುಷಿಯಾಗಿರ್ಬೋದಿತ್ತು ಅಂತ ಯೋಚನೆ ಮಾಡ್ತಿದ್ದ. ಅವನಿಗೆ ಆ ಹಳ್ಳಿ, ಅವನ್ ಮನೆ ಮತ್ತೆ ಅಲ್ಲಿನ ಸ್ಥಿತಿ ಮೇಲೆ ತುಂಬಾ ಬೇಜಾರಾಗ್ತಾ ಬಂತು.
ಇಲ್ಲ ಇಲ್ಲ, ಇಲ್ಲಿ ಏನೂ ಇಲ್ಲ, ಏನೂ ಇಲ್ಲ. ಒಂದ್ ಒಳ್ಳೆ ಸ್ಕೂಲ್ ಇಲ್ಲ, ಇಲ್ಲಿ ಸರಿಯಾದ ಮನೆ ಕೂಡ ಇಲ್ಲ, ಒಂದ್ ವಾಟರ್ ಪಾರ್ಕ್ ಇಲ್ಲ. ನಾನಿಲ್ಲಿರೋದಿಲ್ಲ, ನಾನಿಲ್ಲಿರೋದಿಲ್ಲ.
ಪಾಪ ರಾಜು ತನ್ ಬೇಜಾರಿಂದ ದಿನೇ ದಿನೇ ಕುಗ್ಗುತ್ತಾನೆ ಹೋಗ್ತಾ ಇದ್ದ. ಅವನು ಬೇರೆ ಮಕ್ಳು ತರ ಮಜಾ ಮಾಡ್ಬೇಕು ಅಂತ ಬಯಸ್ತಾ ಇದ್ದ. ಆದ್ರೆ ಅದೇ ಹೇಗ್ ಸಾಧ್ಯ? ತನ್ನ ಬಡತನದಿಂದ ಅದವನಿಗೆ ಸಾಧ್ಯವಾಗಿರ್ಲಿಲ್ಲ. ಅವನು ಯಾವಾಗ್ಲೂ ತನ್ನನ್ ತಾನು ತುಂಬಾ ದೂಷಿಸ್ಕೋತಾ ಇದ್ದ.
ಆ ರಾಜು ಮಗ್ನೆ, ಸ್ವಲ್ಪ ಇಲ್ಲಿ ಬಾರಪ್ಪ, ಇದನ್ನ ಎತ್ತೋದಕ್ಕೆ ನನಗೆ ಸ್ವಲ್ಪ ಸಹಾಯ ಮಾಡು. ಇಲ್ಲ, ನಾನಿದ್ನ ಮಾಡೋದಿಲ್ಲ. ನಾನು ಯಾಕೆ ಇದನ್ನೆಲ್ಲ ಮಾಡ್ಬೇಕು? ನಾನಿನ್ನೂ ಚಿಕ್ಕ ಹುಡುಗ, ನಾನು ಈ ವಯಸ್ಸಲ್ಲಿ ಮಜಾ ಮಾಡ್ಬೇಕು, ವಾಟರ್ ಪಾರ್ಕ್ ಹೋಗ್ಬೇಕು, ನೇಗಿಲ್ನ ಎತ್ತೋದಲ್ಲ ನನ್ನ ಕೆಲ್ಸ.
ಕಂದ ರಾಜು, ಎಲ್ಲಿಗೆ ಹೋಗ್ತಿದ್ಯಾ? ನಿಂತ್ಕೋ, ನಿಂತ್ಕೋಪಾ.
ಅಯ್ಯೋ, ಈ ರಾಜು ಇದ್ದಕ್ಕಿದ್ದಾಗ ಏನಾಯ್ತು
ಗೊತ್ತಿಲ್ಲ ರೀ, ನನ್ ಮಗ ಯಾವತ್ತೂ ಆತರ ಮಾತಾಡ್ದವನೇ ಅಲ್ಲ. ಅವನಿಗೇನೋ ಬೇಜಾರಾಗಿದೆ ಅಂತ ಅನ್ಸುತ್ತೆ.
ಗೊತ್ತಿಲ್ಲ. ಆದ್ರೆ ಇವನೇನ್ ಹೇಳ್ತಿದ್ದ? ವಾಟರ್ ಪಾರ್ಕು ಹಾಗಂದ್ರೆ ಏನು?
ರಾಜುವಿನ ಈ ನಡವಳಿಕೆ ತನ್ನ ಅಪ್ಪ ಅಮ್ಮಂಗೆ ತುಂಬಾನೇ ಹೊಸ್ತಾಗಿತ್ತು. ಅವರು ಅವನ್ ಬಗ್ಗೆ ಚಿಂತೆ ಮಾಡೋದಕ್ಕೆ ಶುರು ಮಾಡಿದ್ರು. ಆದ್ರೆ ಆಗಿರೋದಾದ್ರೂ ಏನು? ರಾಜು ಪ್ರತಿದಿನ ತನ್ನ ತಂದೆ ತಾಯಿ ಮೇಲೆ ಬೇಜಾರ್ ಮಾಡ್ಕೊಂಡು ಕೂಗಾಡ್ತಿದ್ದ. ಅವನು ಕೆಲ್ಸ ಏನೋ ಮಾಡ್ತಿದ್ದ, ಆದ್ರೆ ಅವನ್ ಗಮನ ಖಂಡಿತ ಅಲ್ಲಿ ಇರ್ಲಿಲ್ಲ. ಅವನು ಸಿಟಿಗೆ ಏನಕ್ ಹೋಗೋಕ್ಕಾಗೋದಿಲ್ಲ? ಎಲ್ಲ ಹುಡುಗ್ರ ತರ ಅವನೇನಕ್ ಆಟ ಆಡೋದಿಕ್ಕಾಗೋದಿಲ್ಲ? ರಾಜು ಒಂದಿನ ತುಂಬಾ ಕೋಪದಲ್ಲಿ ದೂರದ ಒಂದು ಕಾಡಿಗೆ ಹೊರಟ. ತನ್ನಷ್ಟಕ್ ತಾನೇ ಮಾತಾಡೋದಿಕ್ಕೆ ಶುರು ಮಾಡ್ದ.
ಇಲ್ಲ, ನಾನಿಲ್ಲಿ ಹೀಗೆ ಸುಮ್ಮನೆ ಕೂತ್ಕೊಂಡಿರಬಾರ್ದು. ನಾನೇನಾದ್ರೂ ಮಾಡ್ಬೇಕು. ನಾನು ಕೂಡ ಸಿಟಿಗೆ ಹೋಗ್ಬೇಕು. ನನ್ನ ಲೈಫು ತುಂಬಾ ಚೆನ್ನಾಗಿರ್ಬೇಕು. ಅಪ್ಪ ಅಮ್ಮನ ಕಾರಣದಿಂದಾಗಿ ನಾನ್ಯಾಕೆ ಇಲ್ಲೇ ಇರ್ಬೇಕು? ನನ್ನ ಹಣೆ ಬರ ನಾನು ನಾನೇ ಬರ್ಕೋತೀನಿ. ನಾನು ದುಡ್ಡು ಸಂಪಾದನೆ ಮಾಡ್ತೀನಿ, ಮತ್ತೆ ಸಿಟಿಗೆ ಹೋಗ್ತೀನಿ, ಅಲ್ಲೇ ಓದ್ತೀನಿ, ಮತ್ತೆ ಸಮೀರ್ ಜೊತೆ ವಾಟರ್ ಪಾರ್ಕ್ಗೆ ಹೋಗ್ತೀನಿ. ಅದೇ ಒಳ್ಳೇದು.
ಅವನು ತನ್ನಷ್ಟಕ್ ತಾನು ಮಾತಾಡ್ತಾ ಇರುವಾಗ ಒಂದು ಕೀಟ ಇದ್ದಂತಹ ಬಾಲ್ ಅಚಾನಕ್ಕಾಗಿ ಅಲ್ಲಿಗ್ ಬಂದ್ಬಿತ್ತು. ಅದನ್ ನೋಡಿ ರಾಜುಗೆ ತುಂಬಾ ಆಶ್ಚರ್ಯ ಆಯ್ತು. ಅವನು ಆ ಬಾಲ್ನ ತನ್ನ ಕೈಯಿಂದ ಎತ್ಕೊಂಡ. ಅವನು ಆ ಬಾಲ್ನ ತನ್ನ ಕೈ ಮೇಲೆ ಎತ್ಕೊಂಡಾಗ ಆ ಬಾಲಿಂದ ಒಬ್ಬ ಮನುಷ್ಯ ಹೊರಗಡೆ ಬಂದ. ಅದೊಂದ್ ರೀತಿ ಚಮತ್ಕಾರ ಆಗಿತ್ತು.
ಅಯ್ಯೋ, ಹೀಗಾಗೋದಕ್ಕೆ ಹೇಗೆ ಸಾಧ್ಯ? ಯಾರು ನೀನು? ನಾನೊಬ್ಬ ಮಾಯಾವಿ. ಏನು ಮಾಯಾವಿನ? ಹಾ, ನಾನ್ ಕೇಳ್ಪಟ್ಟೆ ನೀನು ಸಿಟಿಗೆ ಹೋಗ್ಬೇಕು ಅನ್ಕೊಂಡಿದ್ಯಂತೆ. ನೀವು ಬಚ್ಚಿಟ್ಕೊಂಡು ನನ್ನ ಮಾತು ಕೇಳಿದ್ರಾ?
ನಾನು ಏನ್ ಕೇಳೋದ್ನೋ ಅದಕ್ಕೆ ಉತ್ತರ ಕೊಡು. ನೀನು ಸಿಟಿಗೆ ಹೋಗ್ಬೇಕು ಅನ್ಕೊಂಡಿದ್ಯಾ? ಹಾ, ನಾನು ವಾಟರ್ ಪಾರ್ಕ್ ಹೋಗ್ಬೇಕು. ಕೇಳ್ಪಟ್ಟೆ ಅಲ್ಲಿ ತುಂಬಾ ಚೆನ್ನಾಗಿರುತ್ತಂತೆ. ನನಗೆ ಈ ಊರು ಹೊಲ ನೋಡಿ ಬೇಜಾರಾಗೋಗಿದೆ. ನಾನು ಕೂಡ ಸಿಟಿಗೆ ಹೋಗ್ಬೇಕು, ಮಜಾ ಮಾಡ್ಬೇಕು. ಹ್ಮ್ ಸರಿ, ನಾನೀಗ್ಲೇ ಏನೊಂದು ಮಾಡ್ತೀನಿ.
ರಾಜುವಿನ ಮಾತ್ ಕೇಳಿದ ಆ ಜಾದೂಗಾರ ಯೋಚನೆ ಮಾಡ್ತಾ ಇದ್ದ. ಆಗ ಅವನು ನೀರಿಂದ ಕೂಡಿದ ಒಂದು ಬಾಟಲ್ನ ರಾಜುಗ್ ಕೊಟ್ಟ ಮತ್ತೆ ಹೇಳ್ದ,
ಈ ನೀರ್ನ ನೀನು ಯಾವ್ದಾದ್ರೂ ಒಣಗೋಗಿರೋ ಕೊಳದಲ್ಲಿ ಹಾಕ್ಬಿಡು, ಮತ್ತೆ ಅಲ್ಲೇ ಒಂದು ಇಚ್ಛೆಯನ್ನ ಕೇಳ್ಕೊ. ಆಮೇಲೆ ನೋಡು, ನಿನ್ನ ಎಲ್ಲ ಇಚ್ಛೆ ಪೂರ್ತಿ ಆಗುತ್ತೆ.
ಜಾದೂಗಾರನ ಮಾತನ್ನು ಕೇಳಿದ ರಾಜು ತುಂಬಾ ಆಶ್ಚರ್ಯಗೊಂಡ. ಅವನಿಗಿದೆಲ್ಲ ಒಂದು ತಮಾಷೆ ತರ ಅನಿಸ್ತಾ ಇತ್ತು. ಆದ್ರೆ ಅವನು ಆ ಬಾಟಲ್ನ ತನ್ ಜೊತೆ ತನ್ನ ಹಳ್ಳಿಗೆ ತಗೊಂಡ್ ಹೊರಟ. ಅವನು ಹೋಗ್ತಾ ಹೋಗ್ತಾ ಅವನ್ ಮನ್ಸಲ್ಲಿ ಒಂದು ಸಂಶಯ ಕಾಡ್ತಾ ಇತ್ತು. ಅದೇನಂದ್ರೆ, ಈ ಜಾದೂ ಇರೋ ನೀರು ನನಗ್ ನಿಜವಾಗ್ಲೂ ಸಹಾಯ ಮಾಡುತ್ತಾ? ಹಳ್ಳಿಗ್ ಹೋಗ್ತಿದ್ದಾಗೆ ರಾಜು ತನ್ ಬಾಟಲಲ್ಲಿದ್ದ ಆ ಜಾದೂ ನೀರನ್ನ ಒಂದು ಕೆರೆಗೆ ಹಾಕ್ಬಿಟ್ಟ ಮತ್ತೊಂದ್ ಆಸೆನ ಕೇಳ್ಕೊಂಡ. ಆದ್ರೆ ವಿಚಿತ್ರ ಏನಂದ್ರೆ ಆ ಜಾದೂ ನೀರಿಂದ ಏನೂ ಆಗ್ಲಿಲ್ಲ. ರಾಜು ಮತ್ತೆ ನಿರಾಶೆಗೊಂಡ.
ಹಾ, ಎಲ್ಲ ಸುಳ್ಳು, ಎಲ್ಲಾರು ನನ್ನ ಹತ್ರ ಸುಳ್ಳು ಹೇಳ್ತಾರೆ.
ರಾಜು ಕೋಪದಿಂದ ಮನೆಗ್ ಬಂದು ಸುಮ್ನೆ ಊಟ ಮಾಡಿ ಮಲಕ್ಕೊಂಡ. ಆದ್ರೆ ಅವನಿಗೆ ಗೊತ್ತಿರ್ಲಿಲ್ಲ ಮುಂದೆ ಬರೋ ದಿನ ನನ್ ಜೀವನನೇ ಬದ್ಲಾಯಿಸುತ್ತೆ ಅಂತ. ಹಾಗೆ ನಿದ್ದೆ ಮಾಡ್ದ. ಮಾರನೇ ದಿನ ರಾಜು ಗಡಿಬಿಡಿನಲ್ ಮೇಲೆದ್ದ. ಅವನಿಗೆ ಮಕ್ಕಳು ಕಿರ್ಚಾಟ ಕೇಳಿಸ್ತಾ ಇತ್ತು. ಅವನು ಹೊರಗಡೆ ಹೋಗಿ ನೋಡ್ದಾಗ ಅವನ್ ಕಣ್ಣನ್ ಅವನೇ ನಂಬೋದಿಕ್ಕಾಗ್ಲಿಲ್ಲ. ಆ ರೀತಿ ಒಂದು ದೃಶ್ಯ ಇತ್ತು. ಇಡೀ ಹಳ್ಳಿ ವಾಟರ್ ಪಾರ್ಕ್ ಆಗಿ ಬದ್ಲಾಗಿತ್ತು. ಮಕ್ಕಳು ಅದ್ರಲ್ಲಿ ಆಟ ಆಡ್ತಾ ಇದ್ರು, ಖುಷಿಯಾಗಿ ನಗ್ತಾ ಇದ್ರು, ಮಜಾ ಮಾಡ್ತಾ ಇದ್ರು.
ಏ ಏ ವಾಟರ್ ಪಾರ್ಕು! ಅಮ್ಮ, ಅಪ್ಪ, ಇಲ್ಲಿ ನೋಡಿ ಎಷ್ಟು ಮಜಾ ಬರ್ತಾ ಇದೆ.
ರಾಜುವಿನ ಖುಷಿ ನೋಡಿ ಅವ್ರ ಅಪ್ಪ ಅಮ್ಮ ಕೂಡ ತುಂಬಾ ಸಂತೋಷ ಪಟ್ರು. ಇಡೀ ಹಳ್ಳಿ ಜನ ತಮ್ಮ ಮಕ್ಳುಗಳ ಜೊತೆ ಸೇರಿ ಅವರು ಕೂಡ ಖುಷಿ ಪಟ್ರು. ಆ ದಿನ ಇಡೀ ಹಳ್ಳಿ ಜನ ತಮ್ಮ ಚಿಂತೆನೆಲ್ಲ ದೂರ ಮಾಡಿ ಆಟ ಆಡೋದಿಕ್ಕೆ ಶುರು ಮಾಡಿದ್ರು. ಅಬ್ಬಾ, ಇದೆಂತೂ ತುಂಬಾ ಚೆನ್ನಾಗಿದೆ.
ಸರಿಯಾಗಿ ಹೇಳ್ದೆ ನೀನು.
ಎಲ್ಲ ಸರಿಯಾಗಿ ನಡೀತಿತ್ತು. ಆದ್ರೆ ಅಷ್ಟ್ರಲ್ಲೇ ನೀರಿನ ಮಟ್ಟ ಮೇಲ್ ಹೋಗೋದಿಕ್ಕೆ ಸ್ಟಾರ್ಟ್ ಆಯ್ತು. ನೋಡ್ತಾ ನೋಡ್ತಿದ್ದ ಹಾಗೆ ಇಡೀ ಹಳ್ಳಿ ಜನ ಅದ್ರಲ್ಲಿ ಮುಳುಗೋ ತರ ಆಗೋಯ್ತು. ಅಯ್ಯಯ್ಯೋ, ಇದೇನಾಗ್ತಿದೆ? ನನಗೆ ಈಜೋದಿಕ್ಕೂ ಬರೋದಿಲ್ಲ.
ಅಯ್ಯಯ್ಯೋ, ಇದೇನಾಗ್ತದೆ?
ಆ ಜಾದು ವಾಟರ್ ಪಾರ್ಕ್ ಒಂದು ಭಯಾನಕ ರೂಪನ ತಾಳಿತ್ತು. ಆ ಹಳ್ಳಿಯ ಮಕ್ಕಳು ಮತ್ತೆ ಜನರು ಒಬ್ಬೊಬ್ಬರಾಗೆ ಮುಳುಗೋದಿಕ್ಕೆ ಶುರು ಮಾಡಿದ್ರು.
ಇಲ್ಲ, ಹೀಗಾಗೋದಕ್ಕೆ ಸಾಧ್ಯ ಇಲ್ಲ. ಅಮ್ಮ, ಅಪ್ಪ!
ರಾಜು ಭಯದಿಂದ ತನ್ನ ಅಪ್ಪ ಮತ್ತೆ ಅಮ್ಮನ್ನ ಕಾಪಾಡೋದಿಕ್ಕೆ ಪ್ರಯತ್ನ ಪಡ್ತಿದ್ದ. ಆದ್ರೆ ನೀರಿನ ಮಟ್ಟ ಜಾಸ್ತಿ ಆಗ್ತಿದ್ರಿಂದ ಅದವನ್ ಕೈಲಿ ಸಾಧ್ಯ ಆಗ್ಲಿಲ್ಲ.
ಅಮ್ಮ, ಅಮ್ಮ, ಹೆದರ್ಕೋಬೇಡಿ, ಹೆದರ್ಕೋಬೇಡಿ. ಅಪ್ಪ, ನೀವು ನನ್ನ ಕೈ ಬಿಡಕ್ ಹೋಗ್ಬೇಡಿ.
ರಾಜು, ಕಂದ ರಾಜು, ನಮ್ಮನ್ ಬಿಟ್ಬಿಡಪ್ಪ, ನಿನ್ನ ನಿನ್ ಸಂಭಾಳಿಸ್ಕೋ, ನಿನ್ ಜೋಪಾನ ಮಗ್ನೆ.
ಇಲ್ಲ ಅಮ್ಮ, ನೀವು ಸೋಲೊಪ್ಕೋಬೇಡಿ, ನಾನು ಇದೀನಿ ತಾನೆ. ಇಲ್ಲ ಮಗನೆ, ನೀರು ಹೆಚ್ಚಾಗ್ತಾ ಇದೆ, ನಾವಿನ್ನೇನು ಉಳಿಯಲ್ಲ ಅನ್ಸುತ್ತೆ. ಈಗ ನಿನ್ ಸರ್ದಿ, ನಿನ್ ಪ್ರಾಣ ನೀನು ಉಳಿಸ್ಕೋ.
ಅಪ್ಪ ಅಮ್ಮನ ಈ ಮಾತನ್ನು ಕೇಳಿದ ರಾಜುವಿನ ಕಣ್ಣಲ್ಲಿ ನೀರು ಸುರಿತಾ ಇತ್ತು. ಒಂದು ಕ್ಷಣಿಕ ಸುಖಕ್ಕೋಸ್ಕರ ರಾಜು ತನ್ನ ಅಪ್ಪ ಅಮ್ಮಂಗೆ ತುಂಬಾ ಸಲ ಬೇಜಾರ್ ಮಾಡಿದ್ದ. ಆದ್ರೀಗ ಯಾವುದೇ ಪ್ರಯೋಜನ ಇರ್ಲಿಲ್ಲ. ರಾಜು ತನ್ನ ಕಣ್ಣಿಂದ ತನ್ನ ಅಪ್ಪ ಅಮ್ಮ ಮುಳುಗೋದನ್ನ ನೋಡ್ಬೇಕಾಗ್ ಬಂತು.
ಇಲ್ಲ, ಹೀಗಾಗೋದಕ್ ಸಾಧ್ಯ ಇಲ್ಲ, ಹೀಗಾಗೋದಕ್ ಸಾಧ್ಯ ಇಲ್ಲ.
ಸಡನ್ ಆಗಿ ಅಲ್ಲಿದ್ದ ಎಲ್ಲ ನೀರು ಖಾಲಿಯಾಗಿತ್ತು. ಅಲ್ಲಿ ಮುಳುಗಿದ್ದ ಜನ ಭೂಮಿಯ ಮೇಲೆ ಮಲಗಿದ್ರು. ರಾಜುವಿನ ಅಪ್ಪ ಅಮ್ಮ ಕೂಡ. ರಾಜುಗೆ ಏನು ಅರ್ಥ ಆಗ್ತಿರ್ಲಿಲ್ಲ. ಅವನಿಗೆ ಹೇಗ್ ಅನಿಸ್ತಾ ಇತ್ತು ಅಂದ್ರೆ ನೀರನ್ನ ಈ ಹಳ್ಳಿಯಿಂದ ತೆಗ್ದಾಕ್ಬಿಡ್ಬೇಕು ಅನ್ನೋ ಅಷ್ಟು.
ಇದೆಲ್ಲ ನಂದೇ ತಪ್ಪು. ಅಯ್ಯೋ, ನನ್ನಿಂದಾಗಿ ಇಷ್ಟೆಲ್ಲ ಆಗಿದ್ದು. ನಾನು ಸ್ವಲ್ಪ ಹೊತ್ತು ಖುಷಿಗೋಸ್ಕರ ಎಲ್ಲ ಅದನ್ನು ಹಾಳು ಮಾಡ್ಬಿಟ್ಟೆ. ಇವಾಗ ಏನ್ ಮಾಡೋದು? ನಾನು ಆ ಮಾಯಾವಿಯವನು ಮಾತು ಕೇಳಲೇಬಾರ್ದಾಗಿತ್ತು. ಅಯ್ಯೋ ದೇವ್ರೆ, ನಮ್ಮ ತಂದೆ ತಾಯಿನ ನನಗೆ ವಾಪಸ್ ಕೊಟ್ಬಿಡಪ್ಪ. ನನಗೆ ನನ್ನ ಊರ್ನ ವಾಪಸ್ ಕೊಟ್ಬಿಡಿ. ನನಗೆ ಸಿಟಿಗೆ ಹೋಗೋದಕ್ಕೆ ಇಷ್ಟ ಇಲ್ಲ, ನನಗೆ ನಮ್ಮ ಊರೇ ತುಂಬಾ ಇಷ್ಟ.
ರಾಜು ದೇವ್ರು ನೆನ್ಸ್ಕೊಂಡು ಅಳೋದಿಕ್ಕೆ ಶುರು ಮಾಡ್ದ. ಪಶ್ಚಾತ್ತಾಪದಿಂದ ತುಂಬಾ ಕೊರಗ್ತಾ ಇದ್ದ. ಅವನ್ ಮನ್ಸು ಒಡ್ದೋಗಿತ್ತು. ಆಗ ಆಕಾಶದಿಂದ ಒಂದು ಶಬ್ದ ಕೇಳಿಸ್ತು.
ಅಂತೂ ಇಂತೂ ನಿನ್ ತಪ್ಪೇನು ಅಂತ ನಿನಗೆ ಅರಿವಾಗಿದೆ. ನನ್ನ ಕೆಲ್ಸ ಪೂರ್ತಿ ಆಯ್ತು. ಅಂದ್ರೆ ಯಾರ್ ನೀವು? ನಾನು ಅವನೇ. ಯಾರ್ ನಿನಗೆ ಆ ಜಾದುವಿನ ನೀರ್ ಕೊಟ್ರೋ ಅವನು. ಆದ್ರೆ ನೀವು ನನ್ಗೆ ಯಾಕೆ ಈ ರೀತಿ ಮಾಡಿದ್ರಿ? ಯಾಕಂದ್ರೆ ನಿನಗೆ ನಿಮ್ಮ ತಂದೆ ತಾಯಿ ಮತ್ತೆ ಊರಿನವರ ಬೆಲೆ ಏನು ಅಂತ ಗೊತ್ತಾಗ್ಬೇಕಾಗಿತ್ತು. ಸ್ವಲ್ಪ ಹೊತ್ತಿನ ಖುಷಿಗೋಸ್ಕರ ನೀನ್ ನಿನ್ ಬದುಕನ್ನ ಬದಲಾಯಿಸ್ಕೋಬೇಕು ಅನ್ಕೊಂಡಿದ್ದೆ. ಅದಕ್ಕೋಸ್ಕರ ನಾನು ಇದನ್ನೆಲ್ಲ ಮಾಡಿದ್ದು. ಈಗ ನನಗೆ ನನ್ನ ತಪ್ಪೆಲ್ಲ ಗೊತ್ತಾಗಿದೆ. ದಯವಿಟ್ಟು ಈಗ ಎಲ್ಲದನ್ನೂ ನನಗೆ ವಾಪಸ್ ಕೊಟ್ಬಿಡಿ.
ರಾಜುವಿನ ಮಾತು ಕೇಳಿದ ಜಾದುಗಾರನಿಗೆ ಅರ್ಥ ಆಗಿತ್ತು ರಾಜು ಈಗ ಬದ್ಲಾಗಿದ್ದಾನೆ ಅಂತ. ಆಗ ಸಡನ್ ಆಗಿ ಆಕಾಶದಿಂದ ಒಂದು ಹೊಳಪು ಶುರುವಾಯ್ತು. ಆ ಹೊಳಪು ಎಲ್ಲಾ ಕಡೆ ಹರಡ್ಕೊಳ್ತು. ಆಗ ಅಲ್ಲೊಂದು ಚಮತ್ಕಾರ ನಡೀತು. ಆ ಹಳ್ಳಿ ಜನಗಳಿಗೆ ಪ್ರಜ್ಞೆ ಬಂತು. ಎಲ್ರಿಗೂ ಜೀವದಾನ ಸಿಕ್ಕಿತ್ತು.
ಅಪ್ಪ, ಅಮ್ಮ, ನಿಮ್ಗೇನು ಆಗಿಲ್ಲ, ನೀವು ವಾಪಸ್ ಬಂದ್ಬಿಟ್ರಿ.
ಹೌದು ನನ್ ಕಂದ. ರಾಜು ಪ್ರೀತಿಯಿಂದ ತನ್ನ ಅಪ್ಪ ಅಮ್ಮನ್ನ ತಪ್ಕೊಂಡ.
Koo Koo T V.